ಕಳೆದ ಮೂವತ್ತು ವರ್ಷಗಳಿಂದ ಹುಕ್ಕೇರಿಯಲ್ಲಿ ಕತ್ತಿ ಕುಟುಂಬ ಒಳ್ಳೆ ಆಡಳಿತ ಕೊಟ್ಟಿಲ್ಲ. ಹುಕ್ಕೇರಿ ರಾಜಕೀಯ ವ್ಯವಸ್ಥೆ ಬಗ್ಗೆ ಜನ ತೀರ್ಮಾನ ಮಾಡಬೇಕು ಎಂದು ಮಾಜಿ ಸಂಸದ ರಮೇಶ್ ಕತ್ತಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ತಿರುಗೇಟು ನೀಡಿದರು. ಬುಧವಾರ belagaviಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಹಾದಿ ಬೀದಿಯಲ್ಲಿ ಹೋಗುವರು ಎಂದಿದ್ದ ರಮೇಶ್ ಕತ್ತಿಗೆ ತಿರುಗೇಟು ನೀಡಿದ ಅವರು, ನಮಗೆ ಲೆಕ್ಕ ಕೊಡೋದು ಬೇಡ, ಜನರಿಗೆ ಲೆಕ್ಕ ಕೊಡಬೇಕು, ಕೇಳುವ ಹಕ್ಕು ಎಲ್ಲರಿಗಿದೆ, ಕೊಡಲೇಬೇಕು. ಹೀರಾ ಸಕ್ಕರೆ ಕಾರ್ಖಾನೆ ಮಾರಾಟಕ್ಕೆ ಯಾಕೆ ಮುಂದಾಗಿದ್ದರು ಎನ್ನುವುದಕ್ಕೆ ಉತ್ತರ ಕೊಡಬೇಕಾಗಿದೆ ಎಂದರು.
ಸರ್, ತಾವು ಸಾಕಷ್ಟು ಸವಾಲುಗಳನ್ನ ಹಾಕಿದ್ರಿ, ಆರ್ನೂರು ಕೋಟಿ ರೂಪಾಯಿ ಲೆಕ್ಕ ಕೇಳಿದ್ರಿ ಬಹಿರಂಗ ಸಭೆಯಲ್ಲಿ. ಅವರು ಆರ್ನೂರು ಕೋಟಿ ಹಾದಿ ಬೀದಿಯಲ್ಲೆಲ್ಲರ ಲೆಕ್ಕ ಕೇಳಿದ್ರೆ ನಾನು ಕೊಡಲ್ಲ,
ನಮಗೆ ಕೊಡೋದಕ್ಕೆ ಪಬ್ಲಿಕ್ ಕೊಡಬೇಕಲ್ಲ, ಅದು ಪಬ್ಲಿಕ್ ಸಂಸ್ಥೆ ಅದು, ಅದೇನು ಖಾಸಗಿ ಸ್ವಂತ ಅವ್ರದ್ದಲ್ರಲ್ಲ. ಸಹಕಾರಿ ರಂಗ ಅಂದ್ರೆ ಅದು ಖಾಸಗಿ, ಎಲ್ಲರೂ ಮಾಲಕರೇ, ಅದಕ್ಕೆ ಅವ್ರು ಕೊಡ್ಬೇಕಾಗತ್ತೆ.
ಜನರಲ್ ಬಾಡಿಯಲ್ಲಿ ಕೊಟ್ಟಿದ್ದೇನೆ ನಾನು ಈಗಾಗಲೇ ಅದನ್ನು ಜನರಲ್ ಬಾಡಿ ಮೀಟಿಂಗಲ್ಲಿ. ಇವರು ಯಾರು ಹಾದಿ ಬೀದಿಯಲ್ಲಿ ಕೆಲವರು ಏನು ಕೊಡೋದು
ಏ ಕೇಳೋದಾಗ ಹಕ್ಕಿದೆ, ಎಲ್ಲರೂ ಕೇಳ್ತಾರೆ, ಎಲ್ಲರೂ ಮೆಂಬರ್ ಇದ್ದಾರೆ, ಕೇಳುವಂಥ ಹಕ್ಕು ಎಲ್ಲರಿಗೂ ಇದೆ, ಹ್ಞೂ ಕೊಡಲೇಬೇಕು ಅವರು. ಸೊ ಮತ್ತು ಯಾಕೆ ಮಾರಾಟ ಮಾಡಿದ್ರೂ ಕೂಡ ಭಾಳ ಮುಖ್ಯವಾದ ವಿಷಯ, ಮಾರಾಟಕ್ಕೆ ಯಾಕೆ ತೆಗೆದ್ರು ಇವರು? ಹ್ಞೂ ಸೊ ಭಾಳ ಸಮಸ್ಯೆ ಇದಾವೆ, ನೋಡೋಣ ಇನ್ನೂ ಅದಕ್ಕೆ ಜನರು ತೀರ್ಮಾನ ಮಾಡ್ಬೇಕಷ್ಟೆ.
ಸರ್? ಮಾಜಿ ಸಚಿವ ಎ ಬಿ ಪಾಟೀಲ್ ಕೂಡ ಸಾಕಷ್ಟು ಹರಿಹಾಯ್ತಿರುವಂಥದ್ದು ಸರ್. ತುಡುಗರ ಕಡೆ ಡಿ ಸಿ ಸಿ ಬ್ಯಾಂಕ್ ಕೊಡಬೇಡಿ ಅಂತ ಹೇಳಿ ಸರ್ ಸಾಕಷ್ಟು ರಾಕ್ಷಸರು ಅಂತ ಇದ್ದಾರೆ ಸರ್ ಅವರು.
ಹೇಳಿದ್ರೆ ಈಗ ಅವ್ನ ಲೆಕ್ಕದಾಗೆ ಇಲ್ಲ ಅದಾಗ ಈಗ ಅವ್ರದ್ದು ಚುನಾವಣೆ ಆಗ್ತಾ ಇರೋದು ಕತ್ತಿ ವರ್ಸಸ್ ಅದರ್ಸ ಅಷ್ಟೇ ಐತ್ರಾಗ. ಈಗ ಬೇರೆಯವ್ರು ಅಲ್ಲಿ ಇಲ್ಲೇ ಇಲ್ಲ ಆ ಗುಂಪಿನಾಗ, ಓನ್ಲಿ ಕತ್ತಿ versus others.
A B Patil ಲೆಕ್ಕಕ್ಕಿಲ್ಲ ಸರ್
ಇಲ್ಲ ಲೆಕ್ಕಕ್ಕಿಲ್ಲ ಅಂತೇಳಿಲ್ಲ, ಅವ್ರದ್ದು ನೇತೃತ್ವ ಇಲ್ಲ ಅಲ್ಲಿ. ನೇತೃತ್ವ ಯಾರ್ದು?
ಕತ್ತಿ ಅವರು.
ಕತ್ತಿ ಅವ್ರದ್ದು. ಹಿಂಗಾಗಿ ಅವ್ರ ಅಂಡ್ರೆ ಅವ್ರು ಇದ್ದಾರೆ ಅಷ್ಟೇ. ಕತ್ತಿ ವರ್ಸಸ್ ಅದರ್ಸ್ ಚುನಾವಣೆ
ಆದರೆ ಅವರೇ ಸರ್ ವೀರಾವೇಶವಾಗಿ ಮಾತಾಡ್ತಿರುವಂಥದ್ದು ಸರ್ ಅವರೆಲ್ಲ.
ಮಾತಾಡ್ತಾರೆ, ಅವ್ರದ್ದೇನಿಲ್ಲ, ಅವ್ರದ್ದೇನು ಹೋಗುವಂಗೆ ಇಲ್ಲ, ಏನೂ ಇಲ್ಲ. ಬಟ್ಟೆ ಹರಿದು ಯಾರ್ದು ಈಗ? ಕತ್ತಿಗೊಳ್ದ. ಎ ಬಿ ಪಾಟೀಲ್ ಏನಾಗೋಲ್ಲ. ಹಿಂಗಾಗಿ ಅವ ವೀರಾವೇಶ ಭಾಷಣ ಮಾಡೋರು, ನೀವು ಬಿಡಬೇಡ ಅಂತ ಹೇಳೋರು, ಎಲ್ಲ ಹೇಳೋರ. ಸಮಸ್ಯೆ ಆಗೋದು ಕತ್ತಿ ಅವ್ರಿಗೆ ಹೆಚ್ಚು ಕಮ್ಮಿ ಮಾಡಿದ್ರೆ. ಸೊ ಹಿಂಗಾಗಿ ಅವರು ಭಾಷಣ ಮಾಡ್ತಾರೆ, ಹೋಗ್ತಾರೆ, ನಿಗ್ಸೋರು ಬೇರೆಯವ್ರೆ. ಸೊ ಇದು ಕತ್ತಿ ವರ್ಸಸ್ ಅದರ್ಸ್ ಚುನಾವಣೆ.
ಸರ್, ಇನ್ನೊಂದು ಸರ್, ರಾಜಕೀಯವಾಗಿ ಸರ್, ಮಾಗಡಿ ಶಾಸಕ ಬಾಲಕೃಷ್ಣ ಅವರು ರಾಜನ್ ಅವರು ಈಗಾಗಲೇ ಬಿಜೆಪಿ ಕದ ತಟ್ಟಿದ್ದಾರೆ ಅಂತ ಹೇಳಿ ಹೇಳಿದರು ಸರ್.
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ನಾವೆಲ್ಲ ಚುನಾವಣೆಯಲ್ಲಿ ಇದ್ದೀವಿ, ಇನ್ನೂ ಇಪ್ಪತ್ತು ದಿವಸ ಇಲ್ಲೇ ಇರ್ತೀವಿ ನಾವು, ಬೆಂಗಳೂರು ಕಡೆ ಹೋಗೋದಿಲ್ಲ ನಾವು. ಈ ಚುನಾವಣೆಯಲ್ಲಿ ಇರ್ತೀವಿ ನಾವು.
ಹ್ಞೂ ಸರ್.
ಬೆಂಗಳೂರಿಗೆ ಹೋದ್ರೆ ವಾರದಾಗ ಎರಡು ದಿವಸ ಹೋಗ್ತೀವಿ ಅಷ್ಟೇ, ಮಿಕ್ಕಿದಲ್ಲಿ ಇರ್ತೀವಿ, ನೋಡೋಣ ಹೋದ್ಮೇಲೆ.
ಸರ್, ದಸರಾ ನಂತರ ಸತೀಶ್ ಜಾರಕಿಹೊಳಿ ಸಿ ಎಂ ಆಗ್ತಾರೆ ಅನ್ನೋ ಮಾತುಗಳು ಕೇಳ್ತಾರೆ.
ಅದಿಲ್ಲ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಇಲ್ಲ, ಅದ್ರ ಬಗ್ಗೆ ಪ್ರಸ್ತಾಪ ಇಲ್ಲ. ಈಗ ಅಂತ ಯಾವುದೇ ವಿಷಯಗಳಿಲ್ಲ, ಪ್ರಸ್ತಾಪ ಇಲ್ಲ. ಓಕೆ,
ಸರ್, ರಾಜನ್ ಅವ್ರು ದಿಲ್ಲಿ ಒಳಗೇನು ಸಮಾವೇಶ ಮಾಡ್ತಾರೆ? ರಾಜನ್ ಅವ್ರು ಸರ್ ದಿಲ್ಲಿ ಒಳಗೆ
ಹೋಗಿದಾರಾ?
ಸಮಾವೇಶ ಮಾಡ್ತಾರಂತ ಸರ್ ರಾಜ ದಿಲ್ಲಿಯಲ್ಲಿ.
ಎಲ್ಲಿ? ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಾನು ಹೋಗಿಲ್ಲ ಬೆಂಗಳೂರಲ್ಲಿ.
Bureau report U K nineteen news.
Okay.